ಇನ್ನ ಪಕ್ಷ ಸಂಘಟನೆ ದಳಪತಿಗಳಿಗೆ ಆ ಒಬ್ಬ ನಾಯಕನದ್ದೇ ಟೆನ್ಷನ್ ಕೂಡ ಹೆಚ್ಚಾಗಿದೆ. ಹಾಗಾದ್ರೆ ಆ ನಾಯಕ ಯಾರು? ಬಹಳ ದಿನಗಳಿಂದ ಪಕ್ಷದಿಂದ ಅಂತರವನ್ನ ಕಾಯ್ದುಕೊಂಡಿದ್ರು ಜಿಟಿ ದೇವೇಗೌಡರು. ಇನ್ನ ಪಕ್ಷದ ಯಾವುದೇ ಸಭೆಗೂ ಕೂಡ ಭಾಗಿಯಾಗ್ತಾ ಇಲ್ಲ, ದೂರ ಉಳಿದಿದ್ದಾರೆ GTD ಅವರು. ಪಕ್ಷದ ಯಾವುದೇ ಸಭೆಗೂ ಕೂಡ ಭಾಗಿಯಾಗದೆ ದೂರ ಉಳಿದಿದ್ದಾರೆ. ಹೀಗಾಗಿ ದಳಪತಿಗಳಿಗೆ GTD ಅವರು ಒಂದು ಟೆನ್ಷನ್ ಅನ್ನ ಕೊಡ್ತಾ ಇದ್ದಾರಾ ಅಥವಾ ಇವರೇ ಟೆನ್ಷನ್ ಅನ್ನ ತಗೊಳ್ತಾ ಇದ್ದಾರಾ? ಇದು ಕೂಡ ಪ್ರಶ್ನೆಯಾಗಿರುವಂತದ್ದಿಲ್ಲಿ. ಇನ್ನ ಬಹಿರಂಗ ವೇದಿಕೆ ಮೇಲೆ GTDಗೆ ಪರೋಕ್ಷವಾಗಿ ಟಾಂಗ್ ಅನ್ನ ಕೂಡ ನೀಡಿದ್ರು HDK. ನಮ್ಮ ಶಾಸಕರು ಗಟ್ಟಿ ಇದ್ದಾರೆ, ನೀವು ಹೋದ್ರೆ ನಿಮ್ಮಪ್ಪ ಅಂತ ಕೂಡ ಹೇಳಿದ್ರು. ಇನ್ನ GTDಗೆ ನೇರ ನೇರ ಟಾಂಗ್ ಕೊಟ್ರ ಹಾಗಾದ್ರೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಎನ್ನುವಂತಹ ಪ್ರಶ್ನೆ ಕೂಡ ಉದ್ಭವವಾಗಿದೆ. ನೋಡಿ, ಇಲ್ಲಿ ನಿನ್ನೆ ಜೆಡಿಎಸ್ ಸಮಾವೇಶದಲ್ಲಿ ರೆಬಲ್ಸ್ಗೆ ಓಪನ್ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ ಎಚ್.ಡಿ. ಕುಮಾರಸ್ವಾಮಿ ಅವರು. ಬಹಿರಂಗ ವೇದಿಕೆ ಮೇಲೆ ಎಚ್.ಡಿ. ಕುಮಾರಸ್ವಾಮಿ ಅವರು ಮಾತನಾಡಿರುವಂತದ್ದು. ಹಾಗಾದ್ರೆ ಜಿಟಿ ದೇವೇಗೌಡರು ದಳಪತಿಗಳಿಗೆ ಇಲ್ಲಿ ಟೆನ್ಷನ್ ಆಗಿದ್ದಾರಾ, ಟೆನ್ಷನ್ ಕೊಡ್ತಾ ಇದ್ದಾರಾ ಅಥವಾ GTD ಅವರನ್ನೇ ಇವರು ಟೆನ್ಷನ್ ಮಾಡ್ಕೊಂಡಿದ್ದಾರಾ, ಹೇಗೆ ಗೊತ್ತಾಗ್ತಾ ಇಲ್ಲ. ಒಟ್ಟಾರೆಯಾಗಿ ಜಿಟಿ ದೇವೇಗೌಡರು ಪಕ್ಷದ ಯಾವುದೇ ಸಂಘಟನೆಗೂ ಕೂಡ ಭಾಗವಹಿಸ್ತಾ ಇಲ್ಲ, ಯಾವುದೇ ಸಮಾವೇಶದಲ್ಲೂ ಕೂಡ ಭಾಗವಹಿಸ್ತಾ ಇಲ್ಲ. ಇನ್ನ HDK ವೇದಿಕೆ ಮೇಲೆ ಟಾಂಗ್ ಕೊಟ್ಟಿರುವಂತದ್ದು ಕೂಡ ಒಂದಷ್ಟು ಪ್ರಮುಖವಾದಂತಹ ಬೆಳವಣಿಗೆಗೆ ಕಾರಣವಾಗಬಹುದು. ಎಸ್, HDK ಅವರು ಏನ್ ಮಾತನಾಡಿದ್ದಾರೆ, ಇನ್ನ GTD ಅವರು ಏನ್ ಮಾತನಾಡಿದ್ದಾರೆ ನೋಡ್ಕೊಂಡ್ ಬರೋಣ.
ಈಗಾಗಲೇ 12 ರೆಡಿಯಾಗಿ ಹೋಗಿದೆ. ನಿನಗೆ 30 ಕೋಟಿ ಕೊಡ್ತೀವಿ ಕ್ಷೇತ್ರ ಡೆವಲಪ್ಮೆಂಟ್ಗೆ, ನೀನು 13 ಬರ್ತೀಯಾ ಅಂತಾರೆ. ಇದು ಇಲ್ಲಿ ನಡೀತಾ ಇರೋ ಕತೆ. ಬಟ್ ಆದರೆ ನಮ್ಮ ಶಾಸಕರು ಈಗಿರ್ತಕ್ಕಂಥವ್ರು ಬಹಳ ಗಟ್ಟಿಯಾಗಿರೋರು ಎಲ್ಲರನ್ನು. ನೀನು ಅಂದ್ರೆ ನಿಮ್ಮಪ್ಪ ಅಂತಕ್ಕಂಥ ಒಂದು ಮನೋಧೈರ್ಯ ಇಟ್ಕೊಂಡಿರ್ತಕ್ಕಂಥವ್ರೆ ಇದ್ದಾರೆ ಇಲ್ಲಿ. ಏನ್ ಕೃಷ್ಣಪ್ಪಣ್ಣ? ಆದ್ದರಿಂದ ಯಾವ ಸಮಸ್ಯೆ ಇಲ್ಲ. ಪಕ್ಷ ತರುಣ ಅಧಿಕಾರಕ್ಕೆ BJP ಜೊತೆಲೇ ಹೋಗೋಣ ಅಂತ ಅದೇನು ತೊಂದರೆ ಇಲ್ಲ. ನಾವು ತಪ್ಪು ಮಾಡ್ಕೊಳ್ಳೋದು ಬೇಡ, ನಮ್ಮಿಂದ ತಪ್ಪಾಗಬಾರ್ದು, ನಾವು ತಗ್ಗಿ ಬಗ್ಗಿ ನಡೆಯೋಣ. ಈಗಾಗಲೇ 12 ರೆಡಿಯಾಗಿ ಹೋಗಿದೆ. ನಿನಗೆ 30 ಕೋಟಿ ಕೊಡ್ತೀವಿ ಕ್ಷೇತ್ರ ಡೆವಲಪ್ಮೆಂಟ್ಗೆ, ನೀನು 13 ಬರ್ತೀಯಾ ಅಂತಾರೆ. ಇದು ಇಲ್ಲಿ ನಡೀತಾ ಇರೋ ಕತೆ. ಬಟ್ ಆದರೆ ನಮ್ಮ ಶಾಸಕರು ಈಗಿರ್ತಕ್ಕಂಥವ್ರು ಬಹಳ ಗಟ್ಟಿಯಾಗಿರೋರು ಎಲ್ಲರನ್ನು. ನೀನು ಅಂದ್ರೆ ನಿಮ್ಮಪ್ಪ ಅಂತಕ್ಕಂಥ ಒಂದು ಮನೋಧೈರ್ಯ ಇಟ್ಕೊಂಡಿರ್ತಕ್ಕಂಥವ್ರೆ ಇದ್ದಾರೆ ಇಲ್ಲಿ. ಏನ್ ಕೃಷ್ಣಪ್ಪಣ್ಣ? ಆದ್ದರಿಂದ ಯಾವ ಸಮಸ್ಯೆ ಇಲ್ಲ. ಪಕ್ಷ ತರುಣ ಅಧಿಕಾರಕ್ಕೆ BJP ಜೊತೆಲೇ ಹೋಗೋಣ ಅಂತ ಅದೇನು ತೊಂದರೆ ಇಲ್ಲ. ನಾವು ತಪ್ಪು ಮಾಡ್ಕೊಳ್ಳೋದು ಬೇಡ, ನಮ್ಮಿಂದ ತಪ್ಪಾಗಬಾರ್ದು, ನಾವು ತಗ್ಗಿ ಬಗ್ಗಿ ನಡೆಯೋಣ.